ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಹಾಸನದ ಚನ್ನರಾಯಪಟ್ಟಣದ ನಟೋರಿಯಸ್ ರೌಡಿ ಎನ್ನಿಸಿಕೊಂಡವರು ಇತ್ತೀಚೆಗಷ್ಟೇ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿ ಸದ್ಯ ಬೇಲ್ನಲ್ಲಿರ್ತಕ್ಕಂಥ, ಸುಮಾರು 20 ವಿವಿಧ ಪ್ರಕರಣಗಳಲ್ಲಿ ಆರೋಪಿಯಾಗಿರ್ತಕ್ಕಂಥ, 2 ಡಬಲ್ ಮರ್ಡರ್, ತನ್ನ ಶಿಷ್ಯನನ್ನೇ ಹತ್ಯೆ ಮಾಡಿದ ಪ್ರಕರಣ, ಹೀಗೆ ಸಾಕಷ್ಟು ಪ್ರಕರಣಗಳಲ್ಲಿ ಗುರುತಿಸಿಕೊಂಡು ಚನ್ನರಾಯಪಟ್ಟಣಕ್ಕೆ ತಲೆನೋವಾಗಿ ಪರಿಣಮಿಸಿದ್ದವನು ಚನ್ನರಾಯಪಟ್ಟಣದ ನಟೋರಿಯಸ್ ರೌಡಿ ಎಂದ ಬಿರುದನ್ನು ಪಡ್ಕೊಂಡಿರ್ತಕ್ಕಂಥ ಯಾಚೇನಹಳ್ಳಿ ಚೇತನ್ ಅಂತಕ್ಕಂಥ. ರೌಡಿ ಎಲಿಮೆಂಟ್ಸ್ ಅಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಯಾಚೇನಹಳ್ಳಿ ಚೇತು ತನ್ನದೇ ಆದಂತ ಟೀಮ್ ಕಟ್ಕೊಂಡು ಚನ್ನರಾಯಪಟ್ಟಣ ಭಾಗದಲ್ಲಿ ಕೊಲೆ, ಸುಲಿಗೆ, ಹತ್ಯೆ ಈ ತರ ಸಾಕಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದರು ಅಂತಕ್ಕಂಥದ್ದು. ಅಂಡ್ ಇತ್ತೀಚೆಗಷ್ಟೇ 2023 ಜುಲೈ 4ರಂದು ಚನ್ನರಾಯಪಟ್ಟಣದ ಮುಖ್ಯ ರಸ್ತೆಯಲ್ಲಿ ರೌಡಿ ಶೀಟರ್ ಮಾಸ್ತಿಗೌಡ ಅಂತಕ್ಕಂಥವನ್ನ ಹತ್ಯೆ ಆಗತ್ತೆ. ಮಾಸ್ತಿಗೌಡನ ಹತ್ಯೆ ಪ್ರಕರಣದಲ್ಲಿ ಯಾಚೇನಹಳ್ಳಿ ಚೇತು ಗುಲ್ಬರ್ಗದ ಜೈಲಿನಲ್ಲಿ ಇಟ್ಕೊಂಡೇ ಹತ್ಯೆಗೆ ಸ್ಕೆಚ್ ಹಾಕಿದ್ದ ಅಂತಕ್ಕಂಥದ್ದು. ಈ ಪ್ರಕರಣದಲ್ಲಿ 9 ಜನ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅಂಡ್ ಇದೇ ಪ್ರಕರಣದಲ್ಲಿ 10 ತಿಂಗಳಲ್ಲಿ ಪ್ರಕರಣದ ಒಂದು ತನಿಖೆಯನ್ನು ನಡೆಸಿದ ಪೊಲೀಸರು ಮೇ 8, 2024ರಲ್ಲಿ ಚನ್ನರಾಯಪಟ್ಟಣದ ಹೆಚ್ಚುವರಿ ನ್ಯಾಯಾಲಯ ಯಾಚೇನಹಳ್ಳಿ ಚೇತು ಸೇರಿದಂತೆ 9 ಜನರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿ ತೀರ್ಪನ್ನ ನೀಡುತ್ತೆ. ಅದಾದ ನಂತರ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾಚೇನಹಳ್ಳಿ ಚೇತು ಸದ್ಯ ಬೇಲ್ ಮೇಲಿದ್ದಾರೆ. ಈಗ ಇದು ಒಂದು ಪ್ರಕರಣ. ಈಗ ಇದೇ ಯಾಚೇನಹಳ್ಳಿ ಚೇತು ಯಾರು ಮಾಸ್ತಿಗೌಡ ಹತ್ಯೆಯನ್ನ ಮಾಡಲಾಗಿತ್ತು. ಬಟ್ ಆ ಪ್ರಕರಣದಲ್ಲಿ ಯಾಚೇನಹಳ್ಳಿ ಚೇತು ಡೈರೆಕ್ಟ್ ಆಗಿ ಪಾಲ್ಗೊಂಡಿರಲಿಲ್ಲ. ಯಾಕೆಂದ್ರೆ ಸಂದರ್ಭದಲ್ಲಿ ಗುಲ್ಬರ್ಗದ ಜೈಲ್ನಲ್ಲಿದ್ದ, ಆದ್ರೆ ಜೈಲ್ನಲ್ಲಿ ಇದ್ಕೊಂಡೇ ಸ್ಕೆಚ್ ಹಾಕಿದ್ದ ಅಂತಕ್ಕಂಥದ್ದು ಆತನ ಮೇಲಿರ್ತಕ್ಕಂಥ ಆರೋಪ. ಇಷ್ಟೆಲ್ಲ ಆದ ಮೇಲೆ ಯಾಚೇನಹಳ್ಳಿ ಚೇತು ಮಾಸ್ತಿಗೌಡನ ಹತ್ಯೆ ಮಾಡಿದ್ರು. ಮಾಸ್ತಿಗೌಡ ಅಂತಕ್ಕಂಥವ್ನು ಯಾರು ಅಂತ ಅಂದ್ರೆ ಯಾಚೇನಹಳ್ಳಿ ಚೇತುನ ಜೊತೆಯಲ್ಲೇ ಇದ್ದವನು, ಯಾಚೇನಹಳ್ಳಿ ಚೇತು ಶಿಷ್ಯ. ಅದಾದ ಮೇಲೆ ಇಬ್ಬರ ನಡುವೆ ಯಾವ್ದೋ ಒಂದು ವಿಷಯಕ್ಕೆ ವೈಮನಸ್ಯ ಬಂತು, ಅದಾದ್ಮೇಲೆ ಹತ್ಯೆ ಮಾಡಲಾಯ್ತು ಅಂತ ಹೇಳಲಾಯ್ತು. ಇದರೊಟ್ಟಿಗೆ ಸೇರಿದಂತೆ ಇನ್ನೂ 2 ಡಬಲ್ ಮರ್ಡರ್ ಕೇಸಲ್ಲಿ ಯಾಚೇನಹಳ್ಳಿ ಚೇತು ಆರೋಪಿ. 17 ಡಿಸೆಂಬರ್ 2016ರಂದು ದಿಲೀಪ್ ಮತ್ತೆ ರಾಜಶೇಖರ್ ಅಂತಕ್ಕಂಥವರ ಕೊಲೆ ಆಗುತ್ತೆ ಹೊಳೆನರಸೀಪುರ ಜ್ಯೂರಿಸ್ಡಿಕ್ಷನ್ ನಲ್ಲಿ. ಅಲ್ಲೂ ಕೂಡ ಯಾಚೇನಹಳ್ಳಿ ಚೇತು ಅರೆಸ್ಟ್ ಆಗಿದ್ದ. ಅದಾದ ಮೇಲೆ ಯಾರೋ ದೀಪು ಮತ್ತೆ ಸುದೀಪ್ ಅಂತ ಇರ್ತದ ಯಾರೋ ಅವರೊಂದಿಬ್ರು ಮರ್ಡರ್ ಕೇಸು, ಆ ಕೇಸಲ್ಲೂ ಕೂಡ ಯಾಚೇನಹಳ್ಳಿ ಚೇತು ಇದ್ದ. ಅದೇ ರೀತಿ ರಸ್ತೆಯಲ್ಲಿ ಹೊಡೆದಾಡೋದು, ಬಡ್ದಾಡೋದು, ಎದುರಿಸೋದು, ಮತ್ತೊಂದು ಇನ್ನೊಂದು ಮಗದೊಂದು ಅಂತಕ್ಕಂಥ ಸಾಕಷ್ಟು ಪ್ರಕರಣಗಳು, ಸುಮಾರು ಒಂದು 20 ಪ್ರಕರಣಗಳ ಆರೋಪ.
ಇಷ್ಟೆಲ್ಲ ಆರೋಪಿ ಆಗಿರ್ತಕ್ಕಂಥ ಯಾಚೇನಹಳ್ಳಿ ಚೇತು ಇದೀಗ ಯಾವುದೋ ಗೌಪ್ಯ ಸ್ಥಳದಲ್ಲಿ ಕುಳಿತು ಒಂದು ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ. ವಿಡಿಯೋವನ್ನ ಹರಿಬಿಟ್ಟು ಚನ್ನರಾಯಪಟ್ಟಣ ಹಾಗೂ ಹಾಸನ ಜಿಲ್ಲೆಯ ಜನರನ್ನ ಕ್ಷಮೆ ಯಾಚಿಸಿದ್ದಾರೆ. ಇಲ್ಲಿವರೆಗೂ ಮಾಡಿರೋದನ್ನ ತಪ್ಪು ಮಾಡಿದ್ದೀನಿ, ಒಂದಿಷ್ಟು ಕೆಲ ತಪ್ಪುಗಳಾಗಿದ್ದಾವೆ ನನ್ನಿಂದ, ಸಣ್ಣ ಪುಟ್ಟ ತಪ್ಪುಗಳಾಗಿದ್ದಾವೆ ಅಂತಾರೆ. ನನ್ನ ಪ್ರಕಾರ ಯಾವ ಸಣ್ಣ ಪುಟ್ಟವಲ್ಲ, ಸಣ್ಣ ಪುಟ್ಟ ತಪ್ಪುಗಳಾಗಿದ್ದಾವೆ. ಮುಂದೆ ಯಾವುದೇ ತಪ್ಪುಗಳಾಗಬಾರದು ಎಂಬ ಕಾರಣಕ್ಕೆ ನಿಮ್ಮ ಮುಂದೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೆ. ಪೊಲೀಸ್ ಇಲಾಖೆಯವರಾಗಿರಬಹುದು ಅಥವಾ ಜಡ್ಜ್ ಸಾಹೇಬರಾಗಿರಬಹುದು, ನನಗೇನಾದ್ರೂ ಶಿಕ್ಷೆ ಕೊಡೋದಾದ್ರೆ ಒಟ್ಟಿಗೆ ಕೊಟ್ಬಿಡಿ, ಅನುಭವಿಸ್ತೀನಿ. ಆದ್ರೆ ಪ್ರತಿನಿತ್ಯ ನನಗೆ ನನ್ನ ಸ್ನೇಹಿತರಿಗೆ ತೊಂದರೆ ಕೊಡಬೇಡಿ. ನಾನು ಇನ್ನು ಮುಂದೆ ಯಾವುದೇ ರೀತಿಯಾದಂತ ಇಂಥ ಕೊಲೆ, ಸುಲಿಗೆ, ಮತ್ತೊಂದು ಇನ್ನೊಂದು ಆಕ್ಟಿವಿಟೀಸ್ಗಳಲ್ಲಿ ಪಾಲ್ಗೊಳ್ಳೋದಿಲ್ಲ. ಬಹಳ ಒಳ್ಳೆನಾಗಿ ಬದುಕ್ಬಿಟ್ಟಿರ್ತೀನಿ, ತುಂಬಾ ಒಳ್ಳೆನಾಗಿರ್ತೀನಿ. ನಾನು ನಮ್ಮಪ್ಪ ಅಮ್ಮ ಯಾಚೆನಹಳ್ಳಿಯಲ್ಲಿ ಬದುಕಬೇಕು, ಅವ್ರ ಜೊತೆ ಜೀವನ ಮಾಡಬೇಕು, ನನ್ನ ಸ್ನೇಹಿತರ ಜೊತೆ ಜೀವನ ಮಾಡಬೇಕು. ನಾನು ಇವೆಲ್ಲ ನನ್ನ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಇನ್ಮೇಲೆ ಬಹಳ ಒಳ್ಳೆನಾಗಿರ್ತೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ವಿಡಿಯೋವನ್ನ ಹರಿಬಿಟ್ಟಿದ್ದ. ನಾನು ಇವತ್ತು ಬೆಳಗ್ಗೆಯಿಂದ ಯಾವುದೋ ಒಂದು ಸಾಂಗ್ ಕೇಳಿದೆ, ಕಾಂತಾರ ಮೂವಿ ಸಾಂಗು. ಬೆಳಗಿಂದ ನಾನು ಇದನ್ನು ಕೇಳ್ತಾ ಇದ್ದೆ. ಕರ್ಮದ ಕಲ್ಲನು ಎಡವಿದ ಮನುಜನ ಗಾಯವು ಎಂದು ಮಾಯದು, ಹಗೆಯಲಿ ಕೋವಿಗೆ ತಲೆ ಕೊಡೋ ಮರುಳನ ಗುಡಿಯ ದೈವ ಎಂದು ಕಾಯದು ಅಂತ ಒಂದು ಸಾಂಗು. ಯಾರು ಈ ರೀತಿಯಾದಂತ ರೌಡಿ ಎಲಿಮೆಂಟ್ಸ್ಗಳಲ್ಲಾಗಿರಬಹುದು, ಈ ತರ ಯಾರೋ ಒಬ್ಬನ ಕೊಲೆ ಮಾಡೋದು, ಅವನನ್ನ ಇನ್ಯಾರೋ ಒಬ್ರು ಟಾರ್ಗೆಟ್ ಮಾಡೋದು, ಇವೆಲ್ಲ ಸಾಮಾನ್ಯ. ಒಂದು ಸಲಿ ಓರ್ವ ಮನುಷ್ಯ, ಒಂದ್ಸಲಿ ಓರ್ವ ವ್ಯಕ್ತಿ ಈ ರೀತಿ ಹಗೆಯಲ್ಲಿ ಕೋವಿಗೆ ತಲೆ ಕೊಡುವ ಮನುಜನನ್ನಾಗ್ಲಿ ಹೇಳಿದ್ನಲ್ಲ, ಈ ತರ ಯಾವುದೋ ಹಗೆಯನ್ನ ಸಾಧಿಸಿ ಏನನ್ನೋ ಮಾಡಲು ಹೋಗಿ ಯಾರೋ ಒಬ್ರು ಜೀವವನ್ನೇ ತೆಗೆದು ಬಿಟ್ಟರೆ ಅದಲ್ಲಿಗೆ ನಿಲ್ಲಲ್ಲ, ಅದಲ್ಲಿಗೆ ನಿಲ್ಲದಿಲ್ಲ. ಅದು ಆತನ ಮೇಲೆ ಇನ್ನೊಬ್ರು ರಿವೆಂಜು, ಅವನ ಮೇಲೆ ಮತ್ತೊಬ್ಬ ರಿವೆಂಜು, ಅವನ ಮೇಲೆ ಇನ್ನೊಬ್ಬ ರಿವೆಂಜು, ಇದು ಹಿಂಗೆ ಸಾಗುತ್ತೆ, ಇದು ಹಿಂಗೆ ಸಾಗುತ್ತೆ. ಕರ್ಮದ ಕಲ್ಲನ್ನು ಎಡವಿದ ಮನುಜನ ಗಾಯವು ಎಂದು ಮಾಯದು. ಏನ್ ಸಾಂಗ್ ಸೂಟ್ ಆಗುತ್ತೆ ನೋಡಿ. ಇನ್ನು ಈಗ ಚೇತು ಮಾಡೋದೆಲ್ಲ ಮಾಡಿ ಇಲ್ಲಿವರೆಗೂ ಎಲ್ಲ ಮಾಡಿ ಇದೀಗ ಜನರಲ್ಲಿ ಕ್ಷಮೆ ಯಾಚಿಸಿ ಚನ್ನರಾಯಪಟ್ಟಣ ಹಾಸನ ಜನರನ್ನ ಕೈ ಮುಗಿದು ಕೇಳ್ಕತ್ತೀನಿ, ನನ್ನ ಪ್ರಾಣ ಉಳಿಸ್ಕೊಳ್ಳೋಕ್ಕೋಸ್ಕರ ಒಂದಿಷ್ಟೇನೋ ಮಾಡ್ಬೇಕಾಯ್ತು. ರೌಡಿಸಮ್ಮು, ದುಡ್ಡು ಯಾವುದು ಬೇಡ ನನಗೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರನ್ನು ಪದೇ ಪದೇ ನನ್ನನ್ನ ಟಾರ್ಗೆಟ್ ಮಾಡ್ತಾರೆ. ನಾನು ಇನ್ಮೇಲೆ ಬಹಳ ಒಳ್ಳೆನಾಗಿದ್ದು ಬಿಡ್ತೀನಿ, ನನ್ನನ್ನ ಬಿಟ್ಟು ಬಿಡಿ, ಇಲ್ಲ ಒಂದ್ಸಲಿ ಶಿಕ್ಷೆ ಕೊಡಿ, ಇಲ್ಲ ನನ್ನನ್ನ ಬಿಟ್ಟು ಬಿಡಿ. ಮನ್ಸಿಗೆ ಬಹಳ ನೋವಾಗಿದೆ, ಇದು ಯಾವುದೇ ಗಿಮಿಕ್ ಅಲ್ಲ, ಮನ್ಸು ಪೂರ್ತಿಯಾಗಿ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೇಳ್ತಾ. ಎಸ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾಚೇನಹಳ್ಳಿ ಚೇತು ನಟೋರಿಯಸ್ ರೌಡಿ ಎರಡು ಡಬಲ್ ಮರ್ಡರ್ ಕೇಸ್, ತನ್ನ ಶಿಷ್ಯನನ್ನೇ ಹತ್ಯೆ ಮಾಡಿದ ಪ್ರಕರಣ. ಮಾಸ್ತಿ ಅಂತಕ್ಕಂಥ ಅವನು ಕೂಡ ಯಾರೋ ನಟೋರಿಯಸ್ ರೌಡಿ ಅಂತೆ, ಆತನನ್ನ ಹತ್ಯೆ ಮಾಡಿದ ಪ್ರಕರಣದ ಆರೋಪಿ, ಜೀವಾವಧಿ ಶಿಕ್ಷೆಗೆ ಒಳಗಾಗಿರ್ತಕ್ಕಂಥ ಆರೋಪಿ, ಸದ್ಯ ಬೇಲ್ ಮೇಲೆ ಹೊರಗಿರ್ತಕ್ಕಂಥವ್ರು. ಯಾವುದೋ ಅಜ್ಞಾತ ಸ್ಥಳದಲ್ಲಿ ಕುಳಿತು ರಾತ್ರೋರಾತ್ರಿ ಮನ ಪರಿವರ್ತನೆಯಾದಂತೆ ಭಾಸವಾಗ್ತಾ ಇದೆ. ಅಂತದೊಂದು ವಿಡಿಯೋ ಹರಿಬಿಟ್ಟಿದ್ದಾರೆ, ಒಮ್ಮೆ ನೋಡ್ಕೊ ಬಂದಿದ್ದು ಏನ್ ಮಾತಾಡೋದು.
ನಮಸ್ತೆ, ನಾನು ಚೇತು ಮಾತಾಡ್ತಾ ಇರೋದು. ನಾನು ಚನ್ನರಾಯಪಟ್ಟಣದವ್ರಿಗೆ, ಎಲ್ಲ ಜನತೆಗೂ, ಹಾಸನ ಡಿಸ್ಟಿಕ್ ಜನತೆ ಎಲ್ಲರಿಗೂ ಸೇರಿಸಿ ಮಾತಾಡ್ತಾ ಇದ್ದೀನಿ. ನನ್ನ ಮನ್ಸಿಗೆ ಸಖತ್ ಬೇಜಾರಾಗಿರೋದ್ರಿಂದ ಮಾತಾಡ್ತಾ ಇದ್ದೀನಿ. ನನ್ನಿಂದ ಇನ್ನೊಂದು ತಪ್ಪಾಗಬಾರ್ದು ಅಂತ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ನಂದು ಏನಾದ್ರು ಒಂದು ಮಾತಿಂದ ತಪ್ಪಾಗಿದ್ದರೆ ಕ್ಷಮಿಸಿ. ನಾನು ಚೆನ್ನಾಗಿರಬೇಕು, ಇನ್ನೊಬ್ರಿಗೆ ನಾನು ಹೊಡಿಬೇಕು, ಅದನ್ನು ಮಾಡಬೇಕು ಅಂತ ನಾನು ಬದುಕ್ತಾನಲ್ಲ. ನನ್ನ ಮನ್ಸಿಗೆ ಸಖತ್ ನೋವಾಗಿ ಹೋಗೈತೆ. ನಾನು ಕಾನೂನಿಗೆ ವಿರುದ್ಧವಾಗಿ ಬದುಕಬೇಕು, ನನ್ನ ಸ್ನೇಹಿತರಿಗೆ ತೊಂದರೆ ಆಗ್ಬಿಟ್ಟು ಬದುಕಬೇಕು, ನನ್ನ ನೆರೆಹೊರೆಗೆ ತೊಂದರೆ ಆಗಿ ಬದುಕಬೇಕು ಅಂತಂದ ನಾನಲ್ಲ. ನನ್ನ ಆಣೆ ನಾನು ಮನಸ್ಫೂರ್ತಿ ಹೇಳ್ತಾ ಇದ್ದೀನಿ. ನಾನು ಯಾವತ್ತೂ ನನ್ನ ಆ ಥರ ಕೆಟ್ಟದ್ದು, ನಾನು ಬೇಕಾದ್ರೆ ನಾನು ಜೈಲಿಗೆ ಹೋಗು, ಜೈಲಲ್ಲೇ ಇರಬೇಕು ಅಂದ್ರೆ ನಾನು ಎಷ್ಟು ವರ್ಷ ಆದರೂ ನಾನು ನೀವು ಹೇಳ್ದೆ ನಾನು ಇರ್ತೀನಿ. ನಾನು ಚನ್ನರಾಯಪಟ್ಟಣ ಜನತೆಗೆ, ಹಾಸನ ಜನತೆಗೆ ಕೈ ಮುಗಿದು ಕೇಳ್ಕೊತಿದ್ದೀನಿ. ಎಸ್ಪೆಷಲಿ ಚನ್ನರಾಯಪಟ್ಟಣ ಜನತೆಗೆ ನಾನು ಕೇಳ್ಕೊತಾ ಇದ್ದೀನಿ. ನನ್ನಿಂದ ಇನ್ನೊಂದು ತಪ್ಪಾಗಕ್ಕೆ ನನಗೆ ಇಷ್ಟ ಇಲ್ಲ. ಅವನು ಸಾಯಿಸ್ತಾ, ಇವನು ಸಾಯಿಸ್ತಾ, ನನ್ನ ಅಣ್ಣ ತಮ್ಮ, ನನ್ನ ನೆರೆಹೊರೆಯವರು, ನನ್ನ ಸ್ನೇಹಿತರುಗಳು ಭಾರಿ ನೊಂದು ಬೆಂದು ಹೋಗ್ಬಿಟ್ಟವ್ರೆ. ಜಡ್ಜೇ ನಾನು ಕೆಟ್ಟನು ಅಂತ ಅಂದ್ಬಿಟ್ರೆ ನನ್ನ ಮನ್ಸಿಗೆ ಸಖತ್ ಬೇಜಾರಾಯ್ತೈತೆ. ನಾನು ಆ ಥರ ಅಲ್ಲ, ನನ್ನ ಪ್ರಾಣನೂ ನನಗೆ ಮುಖ್ಯ. ಅದಕ್ಕೋಸ್ಕರನೇ ನಾನು ಈ ಥರ ಮಾಡ್ತಾ ಇರೋದು. ನನ್ನಿಂದ ತಪ್ಪಾಗಿರ್ಬೋದು ಸಣ್ಣ ಪುಟ್ಟವು, ಅದು ಬಿಟ್ರೆ ನಾನು ಯಾವುದು ಬೇರೆ ತಪ್ಪು ಅಂತ ದೊಡ್ಡ ತಪ್ಪು ಮಾಡೋ ಅಂಥ ಶಕ್ತಿ ನನಗೇನಿಲ್ಲ. ನಾನು ಏನೇನು ದುಡ್ಡು ಸಂಪಾದನೆ, ರೌಡಿಸಮ್ ಮಾಡ್ಬಿಟ್ಟು ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದು ನನಗೆ ಯಾವುದೂ ಇಲ್ಲ. ದಯವಿಟ್ಟು ನಾನು ಮನಸಾರೆ ಹೇಳ್ತಾ ಇದ್ದೀನಿ, ನನ್ನ ಚನ್ನರಾಯಪಟ್ಟಣ ಜನತೆಗೆ, ಹಳ್ಳಿ ಹಳ್ಳಿ ತಾಯಿ ತಂದೆಗೆ ಹೇಳ್ತಾ ಇದ್ದೀನಿ, ನಮ್ಮ ಅಪ್ಪ ಅಮ್ಮಂಗೆ ಹೇಳ್ತಾ ಇದ್ದೀನಿ. ನಾನು ಯಾರಿಗೂ ನಾನು ಒಳ್ಳೇನು ಅಂತ ನನ್ಗೆ ಯಾರಿಗೂ ನಾನು ಏನು ಹೇಳಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ನಾನು ಎಷ್ಟು ವರ್ಷ ಬೇಕಾದ್ರೂ ನಾನು ಜೈಲಲ್ಲೇ ಇದ್ಬಿಟ್ಟು ಬರ್ತೀನಿ. ನನಗಿದು ಈ ಥರ ಬದುಕೆಲ್ಲ ನನಗೆ ಬೇಡ. ಯಾವ ಹುಡುಗರೂ ಇದನ್ನು ಮಾಡಬೇಡಿ. ನನ್ನ ಹೆಸ್ರು ಹೇಳ್ಕೊಂಡು ಯಾರು ಏನೂ ಮಾಡಬೇಡಿ. ಯಾವುದು ಯಾವುದು ಯಾವನ್ಗೇನು ಮಾಡಬೇಡಿ. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೇಳ್ತಾ ಇದ್ದೀನಿ ಸರ್, ನಾನು ದಯವಿಟ್ಟು ನೀವೇನು ಹೇಳ್ತೀರ ಅದನ್ನೇ ಕೇಳ್ತೀನಿ. ನಮಗೆ ನಮ್ಮ ಮನೇಲಿ ಇರೋದೇ ಸಾಕು. ನಾನು ಹಂಗೆ ತಿನ್ಕೊಂಡು ಉಣ್ಕೊಂಡು ಹಂಗೆ ನಾನು ಹೆಂಗಿದ್ದೆ ಚಿಕ್ಕ ವಯಸ್ಸಲ್ಲಿ, ನಾನು ಹೆಂಗಿದ್ದೆ ನಾನು ಹಂಗೆ ಇದ್ಬಿಡ್ತೀನಿ. ನಿಮ್ಮ ದಮ್ಮಯ್ಯ ಅಂತೀನಿ. ನಾನು ಮತ್ತೆ ಇನ್ನೊಂದು ಏನೋ ಒಂದು ಮಾಡೋಕೆ ಅವಕಾಶ ಮಾಡಿಕೊಡ್ಬೇಡಿ.
ನಾನು ಯಾವತ್ತೂ ನನಗೆ ದುಡ್ಡು ಬೇಡ, ನನಗೆ ಯಾರ್ದೇನೂ ಬೇಡ. ನನ್ನ ಹುಡುಗರು ಚೆನ್ನಾಗಿರ್ಬೇಕು, ನನ್ನ ಅಣ್ಣ ತಮ್ಮದಿರು ನೋವು ಅದನ್ನ ನನಗೆ ಅರ್ಥ ಆಯ್ತೈತೆ, ನಮ್ಮ ಅಪ್ಪ ಅಮ್ಮನ ನೋವು ನಂಗೆ ಅರ್ಥ ಆಯ್ತೈತೆ. ಜಡ್ಜ್ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನನಗೆ ಏನೈತೆ ಎಲ್ಲನೂ ಒಂದೇ ಸತಿ ಕೊಟ್ಬಿಡಿ, ಶಿಕ್ಷೆ ಕೊಡಂಗಿದ್ರೆ. ಇಲ್ಲ ನಾನು ಚೆನ್ನಾಗಿರೋಕೆ ಅವಕಾಶ ಮಾಡಿಕೊಡಿ. ನಾನು ಒಳ್ಳೆ ಅಪ್ಪ ಅಮ್ಮ ಹುಡ್ತು ಮಗನೇ ಆಗಿದ್ದರೆ ನಾನು ಚೆನ್ನಾಗಿರ್ತೀನಿ. ನಾನು ಇನ್ನೊಂದು ಸತಿ ನಾನು ಏನು ತಪ್ಪು ಮಾಡಲ್ಲ. ಅವನು ಯಾರು ನನಗೆ ಯಾರೂ ಬೇಕಾಗಿಲ್ಲ. ನನ್ನ ಸ್ನೇಹಿತರು ಬೇಕು, ನನ್ನ ಅಣ್ಣ ತಮ್ಮದಿರು ಬೇಕು, ನನಗೆ ಒಳ್ಳೇದು ಯಾರು ಮಾಡವ್ರೆ ಅವ್ರು ನನಗೆ ಬೇಕು. ದಯವಿಟ್ಟು ನಿಮ್ಮ ಕಾಲಿಗೆ ಕಡ್ಕತೀನಿ, ನನಗೆ ಯಾರ ವಿಚಾರ ನನಗೆ ಬೇಡ. ನನ್ನ ನಮ್ಮೂರಲ್ಲಿ ನಾನು ಬದುಕಬೇಕು, ನಮ್ಮ ಯಾಚನಹಳ್ಳಿಲಿ ಬದುಕಬೇಕು, ನಮ್ಮ ಅಪ್ಪ ಅಮ್ಮನ ಜೊತೆ ನಾನು ಇರಬೇಕು. ನನಗೆ ಬಿಟ್ಟಿರೋಕೆ ಆಯ್ತಾ ಇಲ್ಲ, ನನ್ನ ಸ್ನೇಹಿತರ ಜೊತೆ ನಾನು ಇರಬೇಕು. ದಯವಿಟ್ಟು ಇದಕ್ಕೆ ಅವಕಾಶ ಮಾಡ್ಕೊಡ್ಬಿಡಿ. ನನಗೆ ಯಾರ ರೋಲ್ ಕಾಲು ಬೇಡ, ನಾನು ಯಾವುದು ತಗೊಂಡಿಲ್ಲ, ನಾನು ಯಾರ ರೋಲ್ ಕಾಲು ತಗೊಂಡಿಲ್ಲ. ನಮ್ಮ ಅಪ್ಪ ಅಮ್ಮನ ದುಡ್ಡನ್ನೇ ಖರ್ಚು ಮಾಡಿದ್ದೀನಿ ಇದುವರೆಗ. ನನ್ನ ಸ್ನೇಹಿತರುಗಳು ಮಾತ್ರ ತೊಂದರೆ ಅನುಭವಿಸೋರೆ, ಅದು ಬಿಟ್ರೆ ಇನ್ಯಾರೂ ಅನುಭವಿಸಿಲ್ಲ. ನನ್ನ ಸ್ನೇಹಿತರಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಅದು ಒಳ್ಳೇದಕ್ಕೆ. ದಯವಿಟ್ಟು ನನಗೆ ನಾನು ಯಾರು ಡಾನ್ ಆಗಬೇಕು ಅನ್ನೋ ನನ್ನ ಜೀವನದಲ್ಲಿ ಆ ಥರದ್ದು ಯಾವ ಉದ್ದೇಶನೂ ಇಲ್ಲ. ದಯವಿಟ್ಟು ನಿಮ್ಮ ಕಾಲಿಗೆ ಕಟ್ಕೊತೀನಿ, ನಾನು ಎಲ್ಲರ ಥರನೂ ಬದುಕಂಗೆ ಬಿಟ್ಬಿಡಿ. ನಿಮ್ಮ ಕಾಲಿಗೆ ಕಟ್ಕೊತೀನಿ. ಒಂದು ಹೆಂಗಸ್ರು, ಮಕ್ಕಳು, ನಮ್ಮ ಅಪ್ಪ ಅಮ್ಮ ನಾನು ಒಳ್ಳೇನು ಅಂತ ಯಾರು ಹೇಳ್ತಾರೆ ಅವರೆಲ್ಲರಿಗೂ ನಾನು ಚಿರುಣೆ ಕೇಳ್ಕೊತೀನಿ, ದಮ್ಮಯ್ಯ ಅಂತೀನಿ. ನನ್ನ ಪಾಡಿ ನನ್ನ ಬಿಡಿ, ನನಗೆ ವಿಧಿ ಇಲ್ದಲೇ ನಾನು ಇದು ಹೇಳ್ತಾ ಇದ್ದೀನಿ. ಯಾರ ಹತ್ರ ನಾನು ಕಾಲಿಗೆ ಕಟ್ಕೊಳಕ್ಕಾಗಲ್ಲ. ನನಗೆ ಜನ ನನಗೆ ಬೇಕಾಗಿರೋದು. ನಾನು ಆ ಥರ ನಾನು ಯಾವ ಇದೆ ಗಿಮಿಕ್ ಗಿಮಿಕ್ ಏನಿಲ್ಲ. ನನ್ನ ಮನ್ಸಿಗೆ ಸಖತ್ ನೋವಾಗೈತೆ, ನನಗೆ ಬೇರೆ ದಾರಿ ಇಲ್ಲ, ಇದು ಹೇಳ್ತಾ ಇದ್ದೀನಿ. ನನ್ನ ಹುಡುಗರು ಚೆನ್ನಾಗಿರ್ಬೇಕು, ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರ್ಬೇಕು, ನನ್ನ ಅಣ್ಣ ತಮ್ಮ ಚೆನ್ನಾಗಿರ್ಬೇಕು. ನನ್ನಿಂದ ಯಾವ ತೊಂದರೆನೂ ಯಾರಿಗೂ ಆಗಬಾರ್ದು. ಯಾರು ಯಾವ ದುಡ್ಡು ತಿನ್ಕೊಂಡು ಹೋದ್ರು ನನಗೇನಿಲ್ಲ, ಯಾರ ದುಡ್ಡು ನನಗೆ ಬೇಕಾಗಿಲ್ಲ. ಇದುವರೆಗೆ ನಾನು ಯಾರ ದುಡ್ಡಲ್ಲೂ ನಾನು ಬದುಕಿಲ್ಲ. ಯಾವನೋ ಪಾನಿಪುರಿ ಅಂಗಡಿ ಇಟ್ಕೊಂಡು ಬದುಕವನೆ ಅಂತ ಅವ್ರ ಹತ್ರನೂ ದುಡ್ಡು ಇಸ್ಕೊಂಡಿದ್ದೀನಿ ಅಂತ ಹೇಳವ್ರೆ. ಅದು ಜನಗಳಿಗೆ ಗೊತ್ತು, ಚನ್ನರಾಯಪಟ್ಟಣ ತಾಲೂಕಲ್ಲಿರೋ ಪ್ರತಿಯೊಬ್ಬರು ಮನೆಯವ್ರಿಗೂ ಗೊತ್ತು. ದಯವಿಟ್ಟು ನನಗೆ ಒಳ್ಳೇದು ಮಾಡಿ, ನನಗೆ ಆಶೀರ್ವಾದ ಮಾಡಿ, ನಾನು ಚೆನ್ನಾಗಿರ್ತೀನಿ. ಅದೇನೈತೆ ನಾನು ಕಾನೂನು ಪ್ರಕಾರ ಏನೈತೆ ಆ ಥರನೇ ನಾನು ನಡ್ಕೋತೀನಿ. ದಯವಿಟ್ಟು ನನಗೆ ಸಹಾಯ ಮಾಡಿ, ಅದೇನೈತೆ ಅದು ನಾನು ಚಿರಋಣಿಯಾಗಿರ್ತೀನಿ. ನನಗೆ ಮಾತಾಡೋಕ್ಕೆ ಬರೋಲ್ಲ, ದಯವಿಟ್ಟು ಕ್ಷಮಿಸಿ ನಾನು ತಪ್ಪಾಗಿದ್ರೆ.
ಎಸ್, ಇದಿಷ್ಟು ತನಗೆ ಇದ್ದಕ್ಕಿದ್ದಂತೆ ಮನ ಪರಿವರ್ತನೆಯಾಗಿದೆ ಎಂಬಂತೆ ಕುಳಿತು ಮಾತನಾಡ್ತಾ ಇರ್ತಕ್ಕಂಥ ಯಾಚೇನಹಳ್ಳಿ ಚೇತು ಅಂತಕ್ಕಂಥ ನಟೋರಿಯಸ್ ರೌಡಿ ಶೀಟರ್ನ ಮಾತುಗಳು ನೀವು ಕೇಳ್ಕೊಂಡಿದ್ದು. I don't know, is it ನಿಜವಾಗಿಯೂ ಪರಿವರ್ತನೆಯಾಗಿ ನಾನು ಎಲ್ಲರಂತೆ ಬದುಕಬೇಕು ಅಂತ ಜ್ಞಾನೋದಯವಾಗಿದೆಯೋ ಅಥವಾ ಯಾವ ಕಾರಣಕ್ಕೆ ಈ ತರ ವಿಡಿಯೋ ಹರಿಬಿಟ್ಟಿದ್ದಾರೆ ಗೊತ್ತಿಲ್ಲ. ಬಟ್ ಅವರ ಅದನ್ನೂ ಅವರೇ ಹೇಳ್ಬಿಡ್ತಾರೆ, ನಾನು ಇದು ಯಾವುದೇ ಗಿಮಿಕ್ ಅಲ್ಲ ಇದು ಅನ್ನೋದನ್ನ ಅವರೇ ಹೇಳ್ಕೊಂಡಿದ್ದಾರೆ. ಇಫ್ ನಿಜವಾಗಿಯೂ ಮನ ಪರಿವರ್ತನೆಯಾಗಿ ನಾನು ಯಾವುದ್ರಲ್ಲೂ ತೊಡಗಿಸ್ಕೊಂಬಾರ್ದು ಅಂತ ಬದಲಾಗಿದ್ದರೆ ಫೈನ್, ವೆಲ್ ಅಂಡ್ ಗುಡ್. ಆದ್ರೆ ಸಮಾಜ ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ನಾನೇ 100 ಜನಕ್ಕೆ ಇಲ್ಲಿವರೆಗೂ ಎಷ್ಟೊಂದ್ ಜನಕ್ಕೆ ಹಿಂಸೆ ಕೊಟ್ಟಿದೀಯಲ್ಲಪ್ಪ, ಇಲ್ಲಿವರೆಗೂ ಎಷ್ಟೊಂದ್ ಜನರ ಬದುಕು ಹಾಳಾಗಿದೆಯಲ್ಲಪ್ಪ, ಅವ್ರುಗಳು ಸುಮ್ಮನಿರ್ಬೇಕಲ್ಲ. ಅವ್ರ ಈ ಸಮಾಜದಲ್ಲಿ ನಾನು ಒಳ್ಳೆಯವನಾಗಿರ್ತೀನಿ ಅಂತ ಅಂದ್ರು ಅವ್ರು ಒಳ್ಳೆಯವರಾಗಿರಕ್ ಬಿಡ್ಬೇಕಲ್ಲ. ಇವು ಅಸಲಿಗೆ ಆಗ್ತಕ್ಕಂಥ ಸಮಸ್ಯೆಗಳು. ಅಂಡ್ ನಾನು ಯಾಕೆ ಇದನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀನಿ ಸುದ್ದಿನ ಅನ್ನೋದಕ್ಕೂ ಒಂದು ಕಾರಣ ಇದೆ. ಯಾರೋ ಯಾಚೇನಹಳ್ಳಿ ಚೇತು ಅಂತಕ್ಕಂಥವ್ರು ದೊಡ್ಡ ಹೀರೋ, ದೊಡ್ಡ ನಟೋರಿಯಸ್ ರೌಡಿ, ಇಷ್ಟೆಲ್ಲ ಮಾಡಿ ಇವತ್ತು ಬಂದು ಕ್ಷಮೆ ಕೇಳ್ತಾ ಇದ್ದಾರೆ, ಅವ್ರನ್ನ ನಾಳೆ ಜನ ಎಲ್ಲ ಕ್ಷಮಿಸ್ಬಿಡ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಲ್ಲ. ಬದಲಾಗಿ ಈ ಕಾಲೇಜು ಹಂತದಲ್ಲಿ ಕಾಲೇಜು ಬಿಟ್ಟು ಅಪ್ಪ ಅಮ್ಮ ಸಾವಿರಾರು ಕನ್ಸುಗಳು ಕಟ್ಕೊಂಡಿರ್ತಾರೆ. ಯೂತ್ಸ್ ಒಂದಿಷ್ಟು ಸಿನಿಮಾಗಳನ್ನ ನೋಡಿ, ಒಂದಿಷ್ಟು ವಿಡಿಯೋಗಳನ್ನ ನೋಡಿ, ಒಂದಿಷ್ಟು ಯಾರೋ ನಟೋರಿಯಸ್ ರೌಡಿಗಳನ್ನ ತಮ್ಮ ಗುರುಗಳಾಗಿ ಪರಿಗಣಿಸಿ ಯಾವುದೋ ತಿರುಕ್ಷೋಕಿಗೋಸ್ಕರ ನಾಲ್ಕು ಜನದ ಮುಂದೆ ಏನೋ ದೊಡ್ಡ ಬಿಲ್ಡಪ್ ತಗೊಬೇಕು ಅಂತ ರೌಡಿ ಎಲಿಮೆಂಟ್ಸ್ಗಳಿಗೆ ಇಳಿತಾ ಇದ್ದಾರಲ್ಲ ಯೂತ್ಸ್, ಇಳಿದಿದ್ದಾರಲ್ಲ ಯೂತ್ಸ್, ಅಂಥವ್ರಿಗೆ ಇದೊಂದು ಪಾಠ ಆಗಬೇಕ್ರಿ. ಅಂಥವ್ರಿಗೆ ಇಂಥದ್ದೊಂದು ಪಾಠ ಆಗಬೇಕು. ಯಾವುದೋ ಕಾರಣಕ್ಕೆ ಏನೋ ಮಾಡಕ್ ಹೋಗಿ ಏನೋ ಕೊಲೆಗಳು ಮತ್ತೊಂದು ಇನ್ನೊಂದು ಮಾಡಿ ಮುಂದಿನ ದಿವಸ ತಾನು ಸಾಮಾನ್ಯ ಜನರ ನಡುವೆ ಬದುಕಬೇಕು ಅನ್ನಕ್ಕಾಗ್ದ, ಬದುಕಬೇಕು ಅಂದ್ರೆ ಬೆಗ್ ಮಾಡ್ಬೇಕಾದ ಸ್ಥಿತಿ ಬಂದ್ಬಿಡುತ್ತೆ. ನಿಮ್ಗೆಲ್ಲ ಪಾಠ ಆಗಬೇಕಿದು. ಯಾರ್ಯಾರು ಯುವಕರು ಆ ಕ್ಷಣದ ಒಂದು ಸಿಟ್ಟು, ಆಕ್ರೋಶ, ಕೋಪ, ಮತ್ತೊಬ್ರು ಮುಂದೆ ಯಾವ್ದೋ ಹುಡುಗಿ ಮುಂದೆ ಪೋಸ್ಟ್ ತೋರ್ಸ್ಕೊಳಕ್ಕೆ ಅಥವಾ ನಾನ್ ದೊಡ್ಡ ರೌಡಿ ಅಂತ ಸ್ಟೇಟಸ್ ಹಾಕೊಂಡು ಓಡಾಡಕ್ಕೆ, ಸಮಾಜದಲ್ಲಿ ಈ ಮೂಲಕ ನನಗೆ ಗೌರವ ಸಿಗಬೇಕು ಅಂತ ತಲೆಯಲ್ಲಿ ಜ್ಞಾನ ಇಲ್ಲದೆ ಓಡಾಡ್ತಾ ಇದ್ದಾರಲ್ಲ, ಅವರಿಗೆ ಯಾಚೇನಹಳ್ಳಿ ಚೇತು ಲೈವ್ ಎಕ್ಸಾಂಪಲ್ ಆಗಬೇಕು. ನನ್ನ ಅಪ್ಪ ಅಮ್ಮನ ಜೊತೆ ಬದುಕಬೇಕು, ನನ್ನ ಸ್ನೇಹಿತರ ಜೊತೆ ಜೀವನ ಮಾಡಬೇಕು, ಊರಿಗೆ ಬಂದು ಆರಾಮಾಗಿರ್ಬೇಕು, ನನಗೆ ನನ್ನ ಪಾಡಿಗೆ ಬದುಕಕ್ಕೆ ಬಿಡಿ ಅಂತ ಇವತ್ತು ಕುತ್ಕೊಂಡು ಪರಿಪರಿಯಾಗಿ ಬೇಡ್ಕೊಳ್ತಕ್ಕಂಥ ಸ್ಥಿತಿ ಯಾಕೆ ಬಂತು? ಯಾಕೆ ಬಂತು ಈ ಸ್ಥಿತಿ? ಯಾರ ಈ ಸ್ಥಿತಿಗೆ ತಂದವರು? ಹೌದ್ರಿ, ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜೀವಿಸುವ ಹಕ್ಕಿದೆ, ಮಾತನಾಡುವ ಹಕ್ಕಿದೆ, ಎಲ್ಲ ರೀತಿಯಾದಂತಹ ಹಕ್ಕು ನಮಗೆ ಸಂವಿಧಾನದಲ್ಲಿ Baba Saheb doctor B R Ambedkar ಅವತ್ತೇ ಕೊಟ್ಟಿದ್ದಾರೆ. ಆ ಬದುಕುವ ಹಕ್ಕನ್ನ ಉಳಿಸ್ಕೊಬೇಕಲ್ಲ ನಾವು, ಜೀವಿಸುವ ಹಕ್ಕನ್ನ ಉಳಿಸ್ಕೊಬೇಕಲ್ಲ ನಾವು. ಸಮಾಜದಲ್ಲಿ ಎಲ್ಲರಂತೆ ಎಲ್ಲರೊಟ್ಟಿಗೆ ಬದುಕುವ, ಸಾಮರಸ್ಯದಿಂದ ಜೀವಿಸುವ ನೈತಿಕತೆಯು ನಮಗಿರ್ಬೇಕಲ್ಲ. ಅದನ್ನ ಕಳೆದ್ಕೊಂಡ ಮೇಲೆ ಈ ರೀತಿಯಾದಂಥ ಪರಿಸ್ಥಿತಿ, ಈ ರೀತಿಯಾದಂಥ ಪರಿಸ್ಥಿತಿ. ಪೊಲೀಸರು, ನ್ಯಾಯಾಧೀಶರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನೀವೇನ್ ಶಿಕ್ಷೆ ಕೊಡ್ಬೇಕು ಅನ್ಕೊಂಡಿದ್ದೀರಾ ಕೊಡಿ, ಅನುಭವಿಸ್ತೀನಿ, ಒಟ್ಟಿಗೆ ಕೊಟ್ಟುಬಿಡಿ, ದಿನ ಪದೇ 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 ನನ್ನ ಕಾಡಬೇಡಿ ಅಂತ ಇವತ್ತು ಕೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದು ಕೂತಿದೆ.
ನಟೋರಿಯಸ್ ರೌಡಿ ನಾನು ಯಾಚೇನಹಳ್ಳಿ ಚೇತನ್ ಅಂತ ಅಂದ್ರೆ ಚಂದ್ರಪಟ್ಟಣ ಭಾಗದಲ್ಲಿ ಈತ ತನ್ನದೇ ಆದಂತಹ ಒಂದು ಕುಖ್ಯಾತಿ ಹೆಸರನ್ನ ಗಿಟ್ಟಿಸ್ಕೊಂಡಿದ್ದವರು. ಇವತ್ತು ಕೂತು ಒಂದಿಷ್ಟು ವಿಡಿಯೋ ಮಾಡ್ಕೊಂಡು ಬಿಟ್ಟಿದ್ದಾರೆ. ನಾನು ಆಗ್ಲೇ ಹೇಳ್ದೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರ್ಯಾರು ನಾಳೆ ನಾನು ಕನ್ಸ್ಕೊಂಡ್ರಿ ರೀ, ಮಾಡಕ್ ಬೇಜಾನ್ ಕೆಲಸಗಳಿದಾವೆ, ಒಳ್ಳೊಳ್ಳೆ ಕನ್ಸುಗಳು ಕಾಣಿ. ಈ ರೀತಿ ಕನ್ಸ್ಕೊಂಡು ನಾನು ಓಂ ಶಿವರಾಜ್ ಕುಮಾರ್ ಆಗ್ಬಿಡ್ತೀನಿ, ನಾನು ಲಾಂಗ್ ಇಟ್ಕೊಂಡು ಮತ್ತೊಬ್ರು ಆಗ್ಬಿಡ್ತೀನಿ, ಇನ್ನೊಬ್ರು ಆಗ್ಬಿಡ್ತೀನಿ ಅಂತೆಲ್ಲ ಆ ಥರ ಕನ್ಸ್ಕೊಂಡು ಕಟ್ಕೊಂಡು ಹೋದ್ರೆ ಕೊನೆ ದಿವಸದಲ್ಲಿ ಈ ರೀತಿಯಾದಂಥ ಪರಿಸ್ಥಿತಿ ಬರುತ್ತೆ. ಇದು ನೋಡಿ ಬುದ್ಧಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV, ಸತ್ಯದ ಕಡೆ ನಮ್ಮ ನಡೆ.